Ivan D'Souza ಅವರೇ, ಸೈಟ್ ವಾಪಸ್ ಕೊಡ್ತೀನಿ, 62 ಕೋಟಿ ಕೊಟ್ಟು ಬಿಡಿ ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯನವರು ಈ ಕೇಸ್ನಲ್ಲಿ ಒಂದು ಸ್ಟ್ಯಾಂಡಿಂಗ್ ಕಳ್ಕೊಂಡ್ಬಿಟ್ರು ಅಂತ ಅನ್ಸುತ್ತೆ.
ಸರ್, ನನಗೆ ಹಾಗೆ ಅನಿಸೋದಿಲ್ಲ. ಅವರು ಏನು ಹೇಳಿದ್ದಾರೆ ಅಂದರೆ, what ever ಇದು ಸೈಟ್ ಯಾರಿಗಾದರೂ ಅವರ ಹೆಂಡತಿಗೆ ಬಂದಿದ್ರೆ ಅದು ಕಾನೂನು ಪ್ರಕಾರವಾಗಿ ಬಂದಿದೆ ಅಂತ ನಮ್ಮ ವಾದ.
ಓಕೆ, ವಾದ ಇರಲಿ. ಹಾಂ
ಅದು ರಿಜಿಸ್ಟ್ರೇಷನ್ ಪ್ರಕಾರ ಆಗಿದೆ, ಮುಡಾ ಡಿಸಿಷನ್ ಆಗಿದೆ. ಇದೇ ಪ್ರಕಾರ ಅನೇಕ ರಾಜಕಾರಣಿಗಳು, ಫಾರ್ ಎಕ್ಸಾಂಪಲ್ ಕುಮಾರಸ್ವಾಮಿ ಅಥವಾ ಅವರ ಕುಟುಂಬದವರು, ದೇವೇಗೌಡರು, ಅವರ ಮೊಮ್ಮಕ್ಕಳು, BJPಯ ಅನೇಕ MLAsಗಳು, MPsಗಳು ಇದನ್ನು ಇದೇ ರೀತಿಯ ಮಾದರಿಯಲ್ಲಿ ತೆಗೆದುಕೊಂಡಿದ್ದಾರೆ.
ಹ್ಞೂ
ಹಾಗಾಗಿ ಇದು this is not a exclusive law for Siddaramaiah's wife, ಇದು ಒನ್ ಥಿಂಗ್. ಮತ್ತು ಸಿದ್ದರಾಮಯ್ಯರು ಹೇಳ್ಕೊಂಡು ಬರ್ತಕ್ಕಂಥದ್ದು only for a moral attitude ಮೇಲೆ. ಏನು ಅಂದರೆ, ಅವರ ಹೆಂಡತಿ ಸ್ವೀಕಾರ ಮಾಡಿದರು, ಅವರ ಕುಟುಂಬದವರು ಕೊಟ್ಟಂಥ ಹೆಂಡತಿ ಕೊಟ್ಟಿರ್ತಕ್ಕಂಥ ಆಸ್ತಿ ಅಂತೇಳಿ ಒಂದು ಲಾಜಿಕಲ್ ಥಿಂಕಿಂಗ್ ಮೇಲೆ ಬಿಟ್ಟರೆ, whether Kumaraswamy Siddaramaiah is involved in any document, ಅವ್ರೇನೋ ಜಾಗ ತಗೊಂಡ್ರ, ಅವ್ರೇನಾದ್ರು ಪರ್ಚೇಸ್ ಮಾಡಿದ್ರ, ಅವ್ರೇನಾದ್ರು ಅಕ್ರಮ ಮಾಡಿದ್ರ, ಆಯಿತು, you have right to allege. ನಿಮಗೆ ಯಾರ ಮೇಲೆಯೂ ಆರೋಪ ಮಾಡ್ತಕ್ಕಂಥ, because you are a chief minister, ನೀವು ಮುಖ್ಯಮಂತ್ರಿ ಇದ್ದೀರಿ, ನೀವು ಮೋರಲಿ ವೈಕೇರಿಯಸ್ ಲಯಬಿಲಿಟಿ ಹೆಂಡತಿಗೆ ಬಂದರೆ ಗಂಡ
ಆ ಲೆಕ್ಕಾಚಾರದ ಪ್ರಕಾರ ಹೋದರೆ, ಅಲ್ಲ ಒಂದೇ ಒಂದು ನಿಮಿಷ, ನಾನು ಐವಾನ್ ಡಿಸೋಜ ಅವರೇ, ಆ ಲೆಕ್ಕಾಚಾರದ ಪ್ರಕಾರ ಹೋದರೆ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದ ಯಾವ ಡಾಕ್ಯುಮೆಂಟ್ಗೂ ನಾಗೇಂದ್ರ ಅವರು ಸೈನ್ ಇರೋಕ್ಕೆ ಸಾಧ್ಯ ಇಲ್ಲರಿ, ಸಾಧ್ಯನೇ ಇಲ್ಲ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಅಲ್ಲಿ ಅಲ್ಲ, ಇದು that's a clear cut documents.
ಮತ್ತೆ ಯಾಕೆ ರಾಜೀನಾಮೆ? ಯಾವುದು?
ಇದರಲ್ಲಿ ಏನು ಡಾಕ್ಯುಮೆಂಟ್ ಇಲ್ಲ, ರಿಜಿಸ್ಟ್ರೇಷನ್ ಆಗಿದೆ.
ಒಂದು ಒಂದು ನಿಮಿಷ ರೀ, ಒಂದ್ ನಿಮಿಷ ರೀ,
ಇವರ ಭೂಮಿ
ಒಂದು ನಿಮಿಷ ಮಹೇಶ್ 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 ಪ್ಲೀಸ್, ನಾನು ಹೇಳಿದ್ದೀನಿ ನೀವಿಬ್ಬರು ಇದ್ದೀರಿ, ಅವ್ರು ಒಬ್ಬರೇ ಇದ್ದಾರೆ, ಅವ್ರಿಗೆ ಫೇರ್ ಟೈಮ್ ಕೊಡಿ,
ಒಂದ್
ಇವರ ಭೂಮಿ ಹೋಗಿದೆ, ಇವರ ಭೂಮಿಗೆ ಕಾಂಪನ್ಸೇಷನ್ ಭೂಮಿಯಾಗಿ ಕೊಟ್ಟಿದ್ದಾರೆ.
ಅನ್ಡಿಸ್ಟರ್ಬ್ ಟೈಮ್ ಕೊಡಿ ಪ್ಲೀಸ್.
ಅದು ಯಾವ ಜಾಗ ಕೊಡಬೇಕು, ಏನು ಕೊಡಬೇಕು, who has take decision? ಅವಾಗ ಜನತಾದಳ ಕಾಂಗ್ರೆಸ್ಸು ಸರ್ಕಾರ ಇತ್ತು, ಯಾರು ಡಿಸಿಷನ್
ಎಸ್.
ಇವರೇ DCM sir, ಅವರು
ತಗೊಳ್ಬೇಕು?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ದೇವರಾಜಣ್ಣ, ದೇವರಾಜಣ್ಣ, ಒಂದ್ ನಿಮಿಷ.
ಇವರೇ DCM, ಸಿದ್ದರಾಮಯ್ಯನವರೇ DCM
MUDA has taken decision, MUDA
D'Souza ಅವರೇ, ಒಂದ್ ನಿಮಿಷ ರೀ.
Mahesh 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 Mahesh,
has taken decision.
sir, ಅಲ್ಲ, ಗೊತ್ತು, ನಂಗೆ ಕೊಡ್ಬೇಕು ಸರ್, ದಯಮಾಡಿ.
ನಾನು ಟೈಮ್ ಕೊಡ್ತೀನಿ ನಿಮಗೆ, ಟೈಮ್ ಕೊಡ್ತೀನಿ, ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡಿ ಅವ್ರು, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್.
ನಾವು ಯಾಕಂದ್ರೆ ಇನ್ಕಂಪ್ಲೀಟ್ ಆಗ್ಬಿಡುತ್ತೆ.
MUDA decision ತಗೊಂಡಿದೆ, ಮುಡಾ ಡಿಸಿಷನ್ ಕೊಟ್ಟು ಲೀಗಲ್ ಆಗಿ ಬಂದಿದೆ. ಈಗ ನೀವೇನು ಹೇಳ್ತೀರಿ? No, it's an illegal. ನೀವು
62 ಕೋಟಿ ಎಲ್ಲಿದ್ದ ಲೆಕ್ಕಾಚಾರ ಅದು?
ಅವರು ಈಗಿನ ವ್ಯಾಲ್ಯೂಯೇಷನ್ ಕೂಡಿ ಹೇಳಿರ್ಬೋದು, ನನ್ನ ಭೂಮಿಗೆ ಇಷ್ಟು ದುಡ್ಡು ಬರ್ತದೆ, ನನ್ನ ಹೆಂಡತಿಗೆ ಸಿಕ್ಕಿದ ಭೂಮಿಗೆ.
ಹೇಳಿರ್ಬೋದು.
ಲಾಸ್ಟ್ ಇಯರ್ ಎಲೆಕ್ಷನ್ ಆಗಿದೆ, ಎಲೆಕ್ಷನ್ ಅಫಿಡವಿಟ್ನಲ್ಲಿ ಆಸ್ತಿ ಘೋಷಣೆ ಮಾಡಬೇಕು, ಅವ್ರ ಹೆಂಡತಿ ಹೆಸರಿನಲ್ಲಿ 14 ಸೈಟ್ ಇದೆ ಅಂತ ಮೆನ್ಷನ್ ಮಾಡ್ತಾರೆ, ಎಷ್ಟು ಮೌಲ್ಯದ್ದು ಅಂತ ಹೇಳಿದ್ರು ಅವಾಗ?
ಈಗಿನ ಮಾರ್ಕೆಟ್ ವ್ಯಾಲ್ಯೂವನ್ನು
8 ಕೋಟಿ ಅಂತ ಹೇಳಿದ್ದು ಸರ್, 8 ಕೋಟಿ
ಸರ್, ಇಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. 2000, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಈಗಿನ ಮಾರ್ಕೆಟ್ ವ್ಯಾಲ್ಯೂವನ್ನು ಅವ್ರು ಡಿಸ್ಕ್ರೈಬ್ ಮಾಡಿರ್ಬೋದು.
ಸರ್ ಸರ್, ಇಲ್ಲ ಸರ್, ಡಿಸೋಜ ಅವ್ರಿಗೆ
ಸರ್. 8
ಅದು ಹೇಳಿದ್ರೆ
ಮಾಹಿತಿ ಕೊರತೆ.
ಕೋಟಿ
ಇಲ್ಲ ಇಲ್ಲ ಸರ್, ಡಿಸೋಜ
ತಪ್ಪೇನು? ಅದೇನು
ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ 8
ಸರ್, ಒಂದ್
ಒಂದು ನಿಮಿಷ ಒಂದು ನಿಮಿಷ ಒಂದು
ಕೋಟಿ
ನಿಮಿಷ ಸರ್, ಒಂದ್ ನಿಮಿಷ ಸರ್.
ನಿಮಿಷ ಒಂದು ನಿಮಿಷ
2013ನೇ ಅಫಿಡವಿಟ್ ಒಳಗಡೆ ಅಗ್ರಿಕಲ್ಚರ್ ಲ್ಯಾಂಡು 25 ಲಕ್ಷನ ಗುರುತು ಮಾಡಿದ್ದಾರೆ ಇದೇ ಜಾಗಕ್ಕೆ.
ಅಗ್ರಿಕಲ್ಚರ್ ಲ್ಯಾಂಡ್, ಅಗ್ರಿಕಲ್ಚರ್ ಲ್ಯಾಂಡ್
ಅರ್ಥ ಆಯ್ತಾ ಸರ್? ಇವ್ರು ಹೇಳ್ತಾರಲ್ಲ, ಒಂದ್ ನಿಮಿಷ ದೇವರಾಜಣ್ಣ,
2018ರಲ್ಲಿ
ಒಂದು ನಿಮಿಷ ಒಂದು ನಿಮಿಷ,
ಇವ್ರು ಹೇಳ್ತಾರಲ್ಲ ಸರ್, ಇವತ್ತು ಪ್ರೆಸೆಂಟ್ ಇವ್ರು ಕಳ್ಕೊಂಡಂಥ ಜಾಗದಲ್ಲಿ 686 ಸೈಟ್ ಬಾಕಿ ಉಳ್ಕೊಂಡಿದೆ, ಅಲ್ಲೇ ಇದೆ.
ಅಲ್ಲೇ ಇದ್ದಾವೆ ಸೈಟ್ಗಳು.
686 ಸೀಟ್ಸ್, ಒಂದಲ್ಲ ಎರಡಲ್ಲ, 686 ಸೈಟು ಇವತ್ತು ಖಾಲಿ ಇದೆ.
ಯಾಕೆ ಅಲ್ಲಿ ಕೊಡ್ಲಿಲ್ಲ?
ಇವ್ರ ಜಾಗಕ್ಕೆ ಬಳಸ್ಕೊಂಡಿರ್ತಕ್ಕಂಥದ್ದು ಕೇವಲ 13,500 ಸ್ಕ್ವೇರ್ ಫೀಟು, ಇನ್ನೂ ಮಿಕ್ಕಿ ಜಾಗ ಅಲ್ಲೇ ಇದ್ದಾವೆ.
686 ಇವತ್ತಿದೆ.
ಸರ್ ಮೂಲ
ನಾನು ಒಂದು ನಿಮಿಷ ದೇವದಣ್ಣ, ನಾನು ಹೇಳಕ್ ಕೊಟ್ಟಂಥದ್ದು ಇದರಲ್ಲಿ ಡೆಲಿಬ್ರೇಟ್ಲಿ ಅಟೆಂಪ್ಟ್ ಇದು.
ಓಕೆ
ನೀವೇನೋ ನಿಮ್ಗೊಂದು ವಿಷಯ ಹೇಳ್ತೀನಿ, ಮೂಡಾದಲ್ಲಿ ಇಡೀ ನಗರ ಪಾಲಿಕೆ ಒಳಗಡೆ ನಗರಾಭಿವೃದ್ಧಿ ಇಲಾಖೆ ಮಾಡಿರ್ತಕ್ಕಂಥ ಕಾನೂನು ಏನಪ್ಪ ಅಂತಂದರೆ, ಯಾವ ಬಡಾವಣೆ ಕಳ್ಕೊಳ್ತೀವಿ ಸಮಾನಾಂತರ ಬಡಾವಣೆ ಕೊಡಬೇಕು ಅಂತ.
ಎಸ್
1996ರಲ್ಲಿ ಏನು ಡೆವಲಪ್ ಮಾಡಿದ್ರು, 96ನೇ ಡೆವಲಪ್ಮೆಂಟ್ ಮಾಡಿರೋ ಅಂಥ ಜಾಗದ ಒಳಗಡೆ ಕೊಡಬೇಕಾಗಿತ್ತು. ಅರ್ಥ ಆಯ್ತು?
2900 ಸರ್ಕ್ಯುಲರ್ ಅದನ್ನೇ ಹೇಳುತ್ತೆ ಸರ್.
ಅಲ್ಲಿಗೆ ಇವ್ರಿಗೆ ಕೊಟ್ಟಂಥದ್ದು ಜಾಗ ಯಾವುದಪ್ಪ ಅಂತಂದರೆ 1986ನೇ ಇಸ್ವಿಲಿ ಅಕ್ವೈರ್ ಮಾಡಿಕೊಂಡು 88ನೇ ಇಸ್ವಿಲಿ ಡೆವಲಪ್ ಮಾಡಿರೋ ಮೈಸೂರಿನ 40 ವರ್ಷದ ಹಿಂದೆ, ಈ 2021ಗೆ 40 ವರ್ಷದ ಹಿಂದೆ ವಿಜಯನಗರ ಡೆವಲಪ್ ಮಾಡಿರೋ ಲೇಔಟ್ ಕೊಟ್ಟಿರೋದು. ನೀವು ನಿಮ್ಮ ಅನೇಕ ಈ ಕಾರ್ಯಕ್ರಮದಲ್ಲಿ ತಾವು ಮಾತಾಡಿದ್ರಿ, ಭಾಳ ಸ್ಪಷ್ಟವಾಗಿ ನೀವು ಹೇಳಿದ್ರಿ, ಎಲ್ಲೋ ಕಳ್ಕೊಂಡಿದ್ದನ್ನು MG ರೋಡಲ್ಲಿ ಕೊಡ್ತಿದ್ದೀರಿ ಅಂತ ತಾವೇ ವ್ಯಾಖ್ಯಾನವನ್ನು ಮಾಡಿದ್ರಿ. ನಾಳೆ ಸೂರ್ನಳ್ಳಿ ಯಾವುದೋ ಇಲ್ಲಿ ವಿಧಾನಸೌಧದ ಸರ್ವೆ ನಂಬರ್ 15, ಯಾರೋ ಬಂದು ನನ್ನಲ್ಲಿ ಮೈಸೂರಿನಲ್ಲಿ ಮಹಾರಾಜರದ್ದು ಜಾಗ ಇದೆ, ಮಹಾರಾಜರದ್ದು ಅರಮನೆ ಒಳಗಡೆ ಎಂಟ್ರಾಗಬೇಕಾದ್ರೆ ಪ್ರಶಾಂತಣ್ಣ, ಅದು ಒಬ್ಬರು ಆನಂದರಾವ್ ಅಂತ ಹೇಳೋರಿಗೆ ಇವತ್ತು ಅವ್ರ ಹೆಸರಲ್ಲಿ ಆ ಜಾಗ ಇದೆ, ಎಂಟ್ರಿ ಆಗಬೇಕಾದಾಗ ಇಡೀ ಒಳಗಡೆ ಕಾಲ ನಮ್ಮ ಗಣಪತಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಆಗ್ಬೇಕಾದ್ರೆ they are the owners.
ಓಕೆ.
ಎಲ್ಲಿ ತನಕ ಓನರ್ ಅವರು ಅಂತಂದರೆ ಅವ್ರು ಇರೋ ತನಕ ಆ ಜಾಗ ಇರ್ಬೋದು, ಆಮೇಲಿಂದ ಅವ್ರಿಗೆ ಬರೋದಿಲ್ಲ, ಆ್ಯಕ್ಸ್ ಪರ್ ಅದು ಸುಟ್ಟೋದ ತನಕ ಇದ್ದಂಥದ್ದು. ನಂಗೆ ನಾಳೆ ಆನಂದರಾವ್ ಬಂದು ಬರ್ಕೊಡ್ತಾರಪ್ಪ, ಅರಮನೆ ಜಾಗ ಬರ್ಕೊಳ್ತೀನಿ ಅಂತ. ನಾನು ಬರ್ಸ್ಕೊಳ್ಳೋವಂಥದ್ದು ಮಾರಲಿ ಸರಿ? ನಾಳೆ ಇನ್ನೊಬ್ಬ ಅಧಿಕಾರಿ ಬರ್ತಾರೆ ಡಿಸೋಜ್ ಅವ್ರನ್ನ ಮೆಚ್ಚಿಸೋಕ್ಕೆ, ಸೂರ್ನಳ್ಳಿ ಸರ್ವೆ ನಂಬರ್ 15ರಲ್ಲಿ ಬರೀತೀನಿ ಅಂತೇಳಿ ಡಿಸೋಜ ಬರ್ಸ್ಕೊಂಬಿಡೋದಾ?
ತನಿಖೆ ಆಗಲಿ,
ಅಧಿಕಾರಿ ಬರ್ಕೊಡ್ತಾರೆ.
ಸರ್
ಹಾಂ, ಈ ತನಿಖೆ ಆಗ್ತಾ ಇದೆಯಲ್ಲ, ತನಿಖೆ
ತನಿಖೆ ಆಗಲಿ,
ಅಲ್ಲ ಸರ್,
ಆಗ್ತಾ ಇದೆಯಲ್ಲ.
ತನಿಖೆ ಆಗ್ತಾ ಇದೆ.
ಸರ್ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ
ಅಲ್ಲ, ಒಂದು ಸರ್,
ತನಿಖೆ ಪ್ರಶ್ನೆ
ಇಲ್ಲ
ಒಂದು ನಿಮಿಷ,
ಅಲ್ಲ ಇದು,
ಸರ್,
ಒಂದು ನಿಮಿಷ
ನೈತಿಕತೆ.
ಏನು
ಒಂದು ಡಾಕ್ಯುಮೆಂಟ್ ಇದೆ ಸರ್,
ಸರ್,
ಈಗ ಇದು ನೈತಿಕತೆ
ಇದು
30 ಸೆಕೆಂಡ್ 30 ಸೆಕೆಂಡ್ ಟೈಮ್ ಇದೆ.
ಪ್ರಶ್ನೆ ಇರುವಂಥದ್ದು, ಪ್ರಶ್ನೆ
ಪೊಲಿಟಿಕಲ್ ನಾಟಕ ಮಾಡಬೇಡಿ.
Mahesh Mahesh Mahesh
You
ಇರುವಂಥದ್ದು ಇದು ಅಲ್ವೇ
Mahesh
are doing
ಅಲ್ಲ, ನೈತಿಕತೆ.
Mahesh
political drama, you are doing political drama.
ಈಗ ಈ ರಾಜ್ಯದ ಮುಖ್ಯಮಂತ್ರಿ ಆದಂತವನು ಕಸ್ಟೋಡಿಯನ್ ಆಫ್ the constitution, ಅವ್ರು ಏನ್ ಮಾಡ್ಬೇಕು?
ನಿಮ್ದು ರಾಜಕೀಯವಾಗಿರ್ತಕ್ಕಂಥ ಆರೋಪ ಹೊರತು ಮತ್ತೇನಿದೆ?
ಇದನ್ನ ನಾನು ನೋಡ್ರಿ, ನನ್ನ ಮೇಲೆ ಆರೋಪ ಬಂದಿದೆ, ತನಿಖೆ ಮಾಡ್ರಿ, 15 ದಿನದಲ್ಲಿ ಮಾಡ್ರಿ, 20 ದಿನದಲ್ಲಿ ಮಾಡ್ರಿ, ಒಂದು ತಿಂಗಳಲ್ಲಿ ಮಾಡ್ರಿ, ಇದನ್ನ ಮಾಡ್ರಿ, ಅಲ್ಲಿ ತನಕ ನಾನು ರಾಜೀನಾಮೆ ಕೊಡ್ತೀನಿ ರೀ, ಒಂದು ತಿಂಗಳಲ್ಲಿ
ಟೈಮ್ ಬೋರ್ಡು
ನೀವು ಯಾರೊಬ್ಬರು ಕೊಟ್ರ?
ಮಾಡ್ರಿ, ರಾತ್ರಿ ಬೆಳಗ್ಗೆ 15 ದಿನದಲ್ಲಿ ಮಾಡ್ರಿ, ಮಾಡ್ಬಿಟ್ರೆ ಸರಿಗಿಲ್ಲ ಅಂದ್ರೆ ಬನ್ನಿ, ನಿಮ್ಗೆ ಯಾರು ಬೇಡ ಅಂತ ಹೇಳ್ತಾರೆ,
ಯಡಿಯೂರಪ್ಪ ಕೊಟ್ಟಿದ್ರ? ಯಡಿಯೂರಪ್ಪ ಕೊಟ್ಟಿದ್ರ?
ಸರ್.
ಈಶ್ವರಪ್ಪ
ಕೇಸ್
ನಿಮ್ಗೆ ಯಾರು ಬೇಡ ಅಂತ ಹೇಳ್ತಾರೆ,
ಕೊಟ್ಟಿದ್ರ?
ಅಲ್ಲಲ್ಲ ಸರ್
ಯಾರು
ನಿಮ್ಗೆ
ಇರೋದು ಸರ್, ಕೇಸ್ ಇರೋದು ಇಲ್ಲಿ ಸರ್,
ಕೊಟ್ಟಿದ್ರಿ? ಯಡಿಯೂರಪ್ಪ ಕೊಟ್ಟಿದ್ರ?
ಯಾರು ಬೇಡ ಅಂತ ಹೇಳ್ತಾರೆ
ಇಲ್ಲಿರೋದು
sir sir, ಒಂದೊಂದು ನಿಮಿಷ,
ನಿಮ್ಗೆ.
ಯಡಿಯೂರಪ್ಪ ಕೊಟ್ಟಿದ್ರ ಕೇಳ್ರಿ.
ಒಂದು ನಿಮಿಷ. ದೇವರಾಜ್ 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 ಸರ್, ಒಂದು
ಸರ್. ಕೇಸ್ ಎಲ್ಲಿದೆ ಅಂದ್ರೆ ಒಂದ್ ನಿಮಿಷ
ಈಗ ಅಂತ ಹೇಳಿ
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್, ಸರ್ ಒಂದ್ ನಿಮಿಷ
Ivan D'Souza, Ivan
FIR ಅವ್ರ ಮೇಲೆ ಕೊಡ್ಲಿಲ್ಲ
sir,
D'Souza please,
Yediyurappa.
Sir case ಎಲ್ಲಿದೆ ಗೊತ್ತಾ ಸರ್?
Ivan D'Souza. Yes,
ಈಗ ಸರ್ ಒಂದು ಸಲ ಒಂದು ಸಂಸ್ಥೆ ಮೂಡ ಅಂತಕ್ಕಂಥ ಸಂಸ್ಥೆ ಅದನ್ನ ಡಿನೋಟಿಫೈ ಮಾಡಿದ್ಮೇಲೆ ಲ್ಯಾಂಡ್ ಯಾರ್ದಾಯ್ತು ಅವ್ರ ಪ್ರಕಾರ. ಆಕ್ಚುಲಿ ಡಿನೋಟಿಫೈ ಮಾಡಕ್ ಬರಲ್ಲ, ಅದು ಬೇರೆ ವಿಷಯ. ಡಿನೋಟಿಫೈ ಮಾಡಿದ್ರು ಅಂತಾನೆ ಇಟ್ಕೊಂಬಿಡಿ ಸರ್, ಅದು ಲೀಗಲ್ ಆಗಿತ್ತು ಅಂತಾನೆ ಇಟ್ಕೊಂಬಿಡಿ ಸರ್.
original owner,
ಲ್ಯಾಂಡ್ ಯಾರ್ದು ಸರ್ ಇವಾಗ?
ಒರಿಜಿನಲ್ ಓನರ್ದು
ಓನರ್ದು, ಒರಿಜಿನಲ್ ಓನರ್ದು ಲ್ಯಾಂಡ್ ವಾಪಸ್ ಬಂದ್ಬಿಟ್ಮೇಲೆ ಇವ್ರು ಹೆಂಗೆ ನೀವು ಆಲ್ಟರ್ನೇಟಿವ್ ಸೈಟ್ ಇವತ್ತು ಬರ್ಸ್ಕೊಂಡ್ರಿ?
ಖರೀದಿ ಮಾಡ್ತಾರಲ್ಲ ಸರ್ ಸಿದ್ದರಾಮಯ್ಯನವರು.
ಇಲ್ವಲ್ಲ ಇಲ್ಲ ಸರ್, ಆಗೋಲ್ಲ, ಆಗಲೇ ಇಲ್ಲ,
ಅವ್ರ ಭಾವಮ ಇದಾ?
ಸರ್, ಮೇನ್ ರಾಂಗ್ ಎಲ್ಲಿ ಗೊತ್ತಾ ಸರ್?
ಮತ್ತೆ ನೋಟಿಫೈ ಆಗೋದೇ ಇಲ್ಲ ಸರ್, ಮತ್ತೆ ನೋಟಿಫೈ ಆಗ್ಬೇಕು. ಇಲ್ಲ ಇಲ್ಲ, ಕಂಪ್ಲೀಟ್ ಮಾಡ್ತೀನಿ
ಈ
ಒಂದು ನಿಮಿಷ,
ಸರ್.
ಡಿನೋಟಿಫಿಕೇಶನ್ ಲ್ಯಾಂಡ್ ಅಲ್ಲಿ ರಿಜಿಸ್ಟರ್
ಇಲ್ಲ ಇಲ್ಲ ಇಲ್ಲ
ಒಂದು
ಮಾಡಿದ್ದೆ ರಾಂಗು ಸರ್ ಅದು.
ಸರ್, ಈಗೇನಾಗುತ್ತೆ, ಒಂದು ಸಲ ಡಿನೋಟಿಫೈ ಆದ್ಮೇಲೆ ಮತ್ತೆ ಮೂಡ ಎಲ್ಲೂ ಸಹ ಮತ್ತೆ ನೋಟಿಫೈ ಮಾಡಲ್ಲ.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮತ್ತೆ ಮಾಡಬೇಕಾಗಿರೋ 41 61 ಮಾಡಬೇಕಾಗಿತ್ತು, ಎಲ್ಲೂ ನೋಟಿಫೈ ಮಾಡಲ್ಲ. Then ಹೇಗೆ ಸಾಧ್ಯ ಆಗತ್ತಿದು? ಒಂದಾಯ್ತಾ ಸರ್? ಸನ್ಮಾನ್ಯ ಡಿಸೋಜ್ ಅವರು ಒಂದು ಪ್ರಶ್ನೆ ಎತ್ತಿದ್ದಾರೆ ಸರ್. ಏನಪ್ಪಾ ಅಂತಾರೆ, ಮಾನ್ಯ ಕುಮಾರಸ್ವಾಮಿ ಅವರು ದೇವೇಗೌಡರ ಕುಟುಂಬಕ್ಕೆ ನಿವೇಶನಗಳ ಹಂಚಿಕೆ ಆಗಿದೆ ಅಂತ. ಈ ದೂರು 1996ರಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಅವ್ರ ಮೇಲೆ ಬಂತು. ತಕ್ಷಣನೇ ದೇವೇಗೌಡರು ಏನು ಮಾಡಿದ್ರು, ಇಮ್ಮಿಡಿಯೇಟ್ ಆಗಿದ್ದನ್ನ ತನಿಖೆಗೆ ಕೊಟ್ಟರು, ಲೋಕಾಯುಕ್ತಕ್ಕೆ ಹೋಯ್ತು ಸರ್.
ಸಿದ್ದರಾಮಯ್ಯನವರು ಅದನ್ನೇ ಮಾಡಿದಾರಲ್ಲ.
ಅಲ್ಲ, ನಾನು ಹೇಳ್ತೀನಿ ಕೇಳಿ ಸರ್, ಲೋಕಾಯುಕ್ತಕ್ಕೆ ಹೋಯ್ತು, ಕೋರ್ಟ್ಗೆ ಹೋಯ್ತು, ಕೋರ್ಟಲ್ಲಿ
ಸರ್ ಸರ್ ದೇವರಾಜ್ ಸರ್,
ಒಂದು ನಿಮಿಷ,
ಕಾನೂನುಬದ್ಧವಾಗಿದೆ ಅಂತ ತೀರ್ಮಾನ ಆಗಿದೆ. ಇವ್ರು ಹೇಳ್ತಾರೆ ಇವ್ರು ಕಂಟೆಂಪ್ಟ್ ಹಾಕ್ಬೇಕಾಗ್ತಾನೆ ಇವ್ರ ಮೇಲೆ, ಕಾನೂನುಬದ್ಧವಾಗಿದೆ ಮಾಡಿರ್ತಕ್ಕಂಥ ಹಂಚಿಕೆ ಅಂತಕ್ಕಂಥದ್ದು
ಇಲ್ಲಿ ಇಲ್ಲಿ ಇಲ್ಲಿ
ಆಗಲಿ, ತನಿಖೆ ಬರಲಿ,
ತೀರ್ಮಾನ ಆಗಿದೆ. ದಯವಿಟ್ಟು
31, ಒಂದ್ ನಿಮಿಷ ಸರ್,
ತನಿಖೆ ತೀರ್ಮಾನ ಬರಲಿ,
ಇದನ್ನ ಅರ್ಥ ಮಾಡ್ಕೊಳ್ಳಿ.
31/10/97
ಅಷ್ಟು ಸೈಟು
ತನಿಖೆ ತೀರ್ಮಾನ ಬರಲಿ,
ಇಲ್ಲಿ ಸರ್ ಕ್ಲೋಸ್ ಮಾಡಿ sir.
ಏನು ದೇವೇಗೌಡರ ಕಾಲದಲ್ಲಿ ಹಂಚಿಕೆ ಆಗಿರ್ತಕ್ಕಂಥ
ತನಿಖೆ ತೀರ್ಮಾನ ಬರಲಿ.
Sir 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 sir
ಸೈಟು ಕಾನೂನುಬದ್ಧವಾಗಿದೆ
Kumaraswamy
sir Devaraj sir,
ಅಂತ ಕೋರ್ಟ್, ಹೈಕೋರ್ಟ್ ತೀರ್ಮಾನ ಆಗಿದೆ.
ರಾಜೀನಾಮೆ ಕೊಡಬೇಕಾದ್ದು ಬರ್ತದೆ, ಕುಮಾರಸ್ವಾಮಿ
Devaraj sir ಸ್ವಲ್ಪ ಕ್ಲೋಸ್ ಮಾಡಿ ಸರ್.
ಈ ಸತ್ಯ ಇವರು
ರಾಜೀನಾಮೆ
ಇಲ್ಲಿ
ಮರೆಮಾಡ್ತಾವ್ರೆ ಇವತ್ತು.
ಕೊಡಬೇಕಾದ್ದು ಬರ್ತದೆ,
ಇಲ್ಲಿ ನೋಡಿ ಅಜಿತ್ ಅವರೇ,
ಒಂದು ನಿಮಿಷ. ಏನು ಡಾಕ್ಯುಮೆಂಟ್ ಅದು?
ಕುಮಾರಸ್ವಾಮಿ ರಾಜೀನಾಮೆ
ಏನು ಡಾಕ್ಯುಮೆಂಟ್ ಅದು?
ನೋಡಿ
ಕೊಡಬೇಕಾದ್ದು ಬರ್ತದೆ.
ಏನು ಡಾಕ್ಯುಮೆಂಟ್?
ಡಾಕ್ಯುಮೆಂಟ್ ಏನಂದ್ರೆ ಫೈನಲ್,
ತಗೊಳ್ಳಿ,
ತನಿಖೆ ತೀರ್ಮಾನ ಬರಲಿ, ತೀರ್ಮಾನ
ಒಂದ್ ನಿಮಿಷ ಸರ್,
ಕಾನೂನುಬದ್ಧವಾಗಿದೆ ತಗೊಳ್ಳಿ.
ರಿಪೋರ್ಟ್ ಬರಲಿ, ರಿಪೋರ್ಟ್ ಬರಲಿ.
31/10/97 final award sir.
ಯಾವ್ದ್ರದ್ದು? ದೇವೇಗೌಡರ
ಹಾ,
ಅಲ್ಲ, ಮೂಡಾದು ಸರ್,
ಮೂಡ.
ಮೂಡಾದು
ಓಕೆ.
ಮೂಡ ಸರ್ 97ರಲ್ಲಿ 6-1 ಆಗಿರ್ತಕ್ಕಂಥದ್ದು, that is called 6-1.
31/10/97 final award sir. 61 97 ಇದು ಆಯ್ತಾ?
ಒಂದು ಸಲ ಅವಾರ್ಡ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಬರಲ್ಲ sir.
ಇವರು 98 ಡಿನೋಟಿಫಿಕೇಶನ್ ಅಂತ. Final award is 31/10/97,
Amount still it is in court.
ಹ್ಞೂ
Award amount, that is called the award amount sir.
31/10/97 final award.
ಇದಕ್ಕೆಲ್ಲ ಟೆಕ್ನಿಕಲ್ ವರ್ಡ್ ಅವಾರ್ಡ್ ಅಮೌಂಟ್ ಅಂತ ಕರೀತಾರೆ.
Award amount sir ಇಲ್ಲಿ ಕೇಳಿ ಸರ್, ದೇವ್ರ ಸಾಧ್ಯನೇ ಸುಪ್ರೀಂ ಕೋರ್ಟ್ ಇವ್ರು ನೋಡಿ ಇದರಲ್ಲೇ ಮೋಸ ಆಗಿರೋದು.
ಅವಾರ್ಡ್ ಅಮೌಂಟ್ ಒಂದು ಸಲ ಡೆಪಾಸಿಟ್ ಆದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಸರ್.
31/10/97 ಫೈನಲ್ ಅವಾರ್ಡ್ ಆಗಿರೋದನ್ನ ಇವರು ಏನ
ಸರ್, ತನಿಖೆಯಲ್ಲಿ ಇದೆಲ್ಲ ಹೊರಗೆ ಬರಲ್ವಾ? ತನಿಖೆಯಲ್ಲಿ ಹೊರಗೆ ಬರಲ್ವಾ? ಈಗ
ಒಂದು ವಿಷಯ ಸರ್,
ಸರ್ ಇಲ್ಲ, ಪ್ರಭಾವ ಬೀರ್ತಾರೆ ಇವರು
ನೀವು ಏನು ಡಾಕ್ಯುಮೆಂಟ್ ಇದೆ ತಗೊಂಡೋಗಿ
ಎಲ್ಲವೂ
ಸರ್, ಇವರು ಪ್ರಭಾವ ಬೀರ್ತಾರೆ, ಇವರು
ಏಕಸದಸ್ಯ ಸಮಿತಿ ಕೊಡಿ,
ಸರ್ ಒಂದೇ ಒಂದು
ಪ್ರಭಾವ ಬೀರ್ತಾರೆ ಮುಖ್ಯಮಂತ್ರಿಗಳಾಗಿ
ಎಲ್ಲ ಇವರ ಕಾಲದಲ್ಲಿ
ತನಿಖೆಯಲ್ಲಿ ಬರುತ್ತೆ,
ಆ ಕಮಿಷನ್ ಕೊಡ್ರಿ, ತನಿಖೆ
ಆಗಿದ್ದು, ಎಲ್ಲ ಇವರ
ಅಲ್ಲಲ್ಲ
ಮಾಡ್ತಿದಾರು.
ಕಾಲದಲ್ಲಿ ಆಗಿದ್ದು, ಇವರ ಕಾಲದಲ್ಲಿ ಆಗಿದ್ದು,
ತನಿಖೆಯಲ್ಲಿ ಬರುತ್ತೆ, ಬರೋದಿಲ್ಲ ಅಂತ ಹೇಳ್ತಿಲ್ಲ ನೋಡಿ, ತನಿಖೆಯಲ್ಲಿ ಬರುತ್ತೆ.
ಸರ್.
ನಾನು ಹೇಳೋಂಥದ್ದು
ನಿಷ್ಪಕ್ಷಪಾತ
ಇವರ ಕಾಲದಲ್ಲೇ ಕೊಟ್ಟದ್ದು, ಬಿಜೆಪಿ ಆಡಳಿತದಲ್ಲೇ
ತನಿಖೆಯಲ್ಲಿ ಬರೋ ತನಕ ಇವರು ಮುಖ್ಯಮಂತ್ರಿ ಆಗಿ
ರಾಜೀನಾಮೆ ಕೊಡಿ,
ಕೊಟ್ಟದ್ದು, ಬಿಜೆಪಿ
ಒಂದು ವರ್ಷ ಟೈಮ್ ತಗೊಳ್ಳಿ ಅಂತ ತಿಳ್ಕೊಳ್ಳಿ,
ತಗೊಳ್ಳಿ.
ಆಡಳಿತದಲ್ಲೇ ಕೊಟ್ಟದ್ದು, ಬಿಜೆಪಿ ಆಡಳಿತದಲ್ಲೇ ಕೊಟ್ಟದ್ದು,
ಒಂದು ನಿಮಿಷನೂ ಸಹ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಅಧಿಕಾರ ಇಲ್ಲ ಅವ್ರಿಗೆ, ಒಂದು ನಿಮಿಷ
Thank you so much ಮೂರು ಜನರಿಗೂ. Thank you Prashant.
BJP.
ಅಧಿಕಾರ.
ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.